ಕೆಲವರು ಹೇಗೋ ಕಸರತ್ತು ನಡೆಸಿ ಅಧಿಕ ತೂಕವನ್ನ ಇಳಿಸಿ ಸ್ಲಿಮ್ ಅಂಡ್ ಫಿಟ್ ಆಗಿರ್ತಾರೆ. ಆದರೆ ವೆಯ್ಟ್ ರೆಡ್ಯೂಸ್ ಆದ ಖುಷಿಯಲ್ಲಿರುವಾಗಲೇ ಕೆಲವೇ ದಿನಗಳಲ್ಲಿ ಇಳಿಸಿದ್ದ ತೂಕ ಮತ್ತೆ ಹೆಚ್ಚಾಗಿ ಫಜೀತಿ ತಂದೊಡ್ಡುತ್ತೆ. ವೆಯ್ಟ್ ಲಾಸ್ ಮಾಡಿಕೊಂಡ ಮೇಲೂ ಮತ್ತೆ ತೂಕ ಹೆಚ್ಚಾಗೋದು ಯಾಕೆ? ಇಳಿಸಿದ್ದ ತೂಕ ಕೆಲವೇ ದಿನಗಳಲ್ಲಿ ದಿಢೀರ್ ಏರಿಕೆ ಆಗೋದು ಯಾಕೆ? ಇಲ್ಲಿದೆ ನೋಡಿ ಡೀಟೇಲ್ಸ್.
ವೇಟ್ ಲಾಸ್ ಮಾಡ್ಕೊಂಡ ಮೇಲೂ ಮತ್ತೆ ತೂಕ ಹೆಚ್ಚಾಯ್ತೆ? ಇಳಿಸಿದ್ದ ತೂಕ ಕೆಲವೇ ದಿನಗಳಲ್ಲಿ ದಿಢೀರ್ ಏರೋದ್ಯಾಕೆ? ಹೆಚ್ಚಿನವರು ತೂಕ ಇಳಿಸ್ಬೇಕು ಅಂತ ಡಯಟ್ ಫಿಟ್ನೆಸ್ ಮೊರೆ ಹೋಗ್ತಾರೆ. ಆದ್ರೆ ಕೆಲವೊಮ್ಮೆ ಎಷ್ಟೇ ಡಯಟ್ ಮಾಡಿದ್ರೂ ಕಳೆದುಕೊಂಡ ತೂಕ ಮತ್ತೆ ಹೆಚ್ಚಿಸ್ಕೊಳ್ತಾರೆ. ಎಲ್ಲಿ ತಪ್ಪು ಮಾಡಿದ್ದೇವೆ ಅಂತಲೇ ತಿಳಿಯೋದಿಲ್ಲ. ತೂಕ ಇಳಿಸಿಕೊಳ್ಳಲು ಹೋಗಿ ತೂಕ ಹೆಚ್ಚಿಸ್ಕೊಂಡ್ರೆ ಹೇಗಾಗ್ಬೇಡ ಪರಿಸ್ಥಿತಿ ಅಲ್ವಾ? ತೂಕ ಕಳೆದುಕೊಳ್ಳುವ ನಿಟ್ಟಿನಲ್ಲಿ ಮಾಡೋ ಡೈಲಿ ರೊಟೀನಲ್ಲಿ ಎಲ್ಲೋ ಏನೋ ಒಂದು ಮಿಸ್ ಹೊಡಿತಾ ಇದೆ ಅಂತ ಅಂದ್ಕೊಂಡ್ರೆ ನೀವು ಮಾಡ್ತಿರೋ ತಪ್ಪು ಏನಾಗಿರಬಹುದು, ಯಾವುದಿರಬಹುದು ಅನ್ನೋ ಮಾಹಿತಿ ನೋಡೋಣ. ಹಿಂದಿನ ದಿನ ಕಡಿಮೆ ಇದ್ದ ತೂಕ ದಿನ ಬೆಳಗಾಗೋದ್ರಲ್ಲಿ ಸ್ವಲ್ಪ ಹೆಚ್ಚಾಗಿದೆ ಅಂದ್ರೆ ಅದಕ್ಕೂ ಕೆಲವು ಕಾರಣಗಳಿದೆ. ತೂಕ ಮರು ಹೆಚ್ಚಿಸಿಕೊಳ್ಳೋದು ಸಾಮಾನ್ಯ. ನೀವು ತೂಕ ಇಳಿಸಿಕೊಳ್ಳಲು ಪ್ರಯತ್ನಿಸುವಾಗ ಕೆಲವೊಂದು ಹೊಸ ಹೊಸ ಡಯಟ್ ಫುಡ್ಗೆ ಬದಲಾಗಿರ್ತೀರಿ. ಈ ಡಯಟ್ ಫುಡ್ನ ಹೆಚ್ಚು ಸೇವನೆ ಅಥವಾ ಕಡಿಮೆ ಸೇವನೆಯ ಕಾರಣದಿಂದಲೂ ತೂಕದಲ್ಲಿ ಬದಲಾವಣೆ ಕಂಡುಬರುತ್ತೆ. ಸರಾಸರಿ ವಯಸ್ಕರ ದೈನಂದಿನ ತೂಕವು 30ರಿಂದ 40 ಗ್ರಾಂನಷ್ಟು ಏರಿಳಿತಗೊಳ್ಳುತ್ತೆ. ಇದು ಆ ದಿನ ನೀವು ಏನ್ ತಿಂತೀರಿ, ಕುಡಿತೀರಿ, ಹಾಗೆ ಹೊರಗೆ ಹಾಕ್ತೀರಿ ಇದೆಲ್ಲವನ್ನ ಕೂಡ ಅವಲಂಬಿಸಿರುತ್ತೆ. ತೂಕ ಇಳಿಕೆ ಡಯಟ್ನಲ್ಲಿ ಯಾವಾಗಲೂ ತೂಕ ಕಳೆದುಕೊಳ್ಳುವಿಕೆಯ ಪ್ರಮಾಣ ಹೆಚ್ಚಾಗಬೇಕು ಅಂತೇನೂ ಇಲ್ಲ. ಹಾಗಿದ್ದು ಕೂಡ ಇದು ದೇಹಕ್ಕೆ ತೂಕ ನಷ್ಟ ಮತ್ತು ತೂಕ ಹೆಚ್ಚಳ ಅಸಾಮಾನ್ಯ ಅನ್ಸಿದ್ರೆ ಅದು ನೀವು ಸೇವಿಸುವ ಆಹಾರವನ್ನ ಅವಲಂಬಿಸಿರುತ್ತೆ. ನೀರು ಸರಿಯಾಗಿ ಕುಡಿಯದೇ ಇರೋದು. ಹೌದು, ನೀವು ಡಯಟ್ ಮಾಡೋರಾದ್ರೆ ನೀವು ಹೆಚ್ಚು ನೀರು ಕುಡಿಲೇಬೇಕು. ಇಲ್ಲವಾದ್ರೆ ಕೈಕಾಲುಗಳಲ್ಲಿ ನೀರು ಸೇರ್ಕೊಂಡು ಎಡಿಮಾ ಅನ್ನೋ ಸಮಸ್ಯೆ ಕಾಣಿಸಿಕೊಳ್ಳುತ್ತೆ. ಇದು ತೂಕ ಹೆಚ್ಚಾಗಲು ಒಂದು ಪ್ರಮುಖ ಕಾರಣವಾಗಬಹುದು. ಇದು ನೀರು ಕುಡಿಯದೇ ಇರೋ ಕಾರಣಕ್ಕೆ ಮಾತ್ರ ಅಲ್ಲ, ಇನ್ನಿತರ ಕಾರಣಗಳಿಂದಾಗಿಯೂ ಉಂಟಾಗಬಹುದು. ಅಂದಹಾಗೆ ಇನ್ನಿತರ ಕಾರಣಗಳಂದ್ರೆ ಹಿಂದಿನ ದಿನ ರಾತ್ರಿಯ ಊಟದಲ್ಲಿ ಹೆಚ್ಚಿನ ಉಪ್ಪು ಸೇವನೆ, ಸಾಕಷ್ಟು ನೀರಿನ ಸೇವನೆ, ಪೊಟ್ಯಾಷಿಯಂ ಮತ್ತು ಮೆಗ್ನೀಷಿಯಂ ಕಡಿಮೆ ಇರುವ ಆಹಾರದ ಡಯಟ್, ದೇಹದಲ್ಲಿ ವಿಟಮಿನ್ ಬಿ ಕೊರತೆ, ಮಹಿಳೆಯರಲ್ಲಿ ಋತುಚಕ್ರವು ಸಮೀಪಿಸಿದಾಗಲೂ ತೂಕ ಹೆಚ್ಚಾಗಬಹುದು. ತೂಕ ಹೆಚ್ಚಾಗೋದು ಕಡಿಮೆಯಾಗೋದು ಹೃದಯಕ್ಕೆ ಅಪಾಯಕಾರಿ. ತೂಕ ಹೆಚ್ಚಾಗೋದು ನಿಮ್ಮ ಹೃದಯ ಕಾಯಿಲೆಯ ಅಪಾಯವನ್ನ ಹೆಚ್ಚಿಸುತ್ತೆ. ತೂಕ ಹೆಚ್ಚಾದ್ರೂ ಮತ್ತು ಹೆಚ್ಚು ತೂಕ ಕಳೆದುಕೊಂಡ್ರೂ ಹೃದಯದ ಸಮಸ್ಯೆ ಬರಬಹುದು. New England Journal of Medicine ಪ್ರಕಟಿಸಿದ ಇತ್ತೀಚಿನ ಅಧ್ಯಯನವು ಹೃದ್ರೋಗದ ಅಪಾಯವು ತೂಕದಲ್ಲಿನ ಬದಲಾವಣೆಯೊಂದಿಗೆ ಪರಸ್ಪರ ಸಂಬಂಧ ಹೊಂದಿದೆ ಅಂತ ಕಂಡುಹಿಡಿದಿದೆ. ತೂಕದಲ್ಲಿ ಹೆಚ್ಚಿನ ಏರಿಳಿತವು ಹೆಚ್ಚಿನ ಅಪಾಯ ತರುತ್ತಂತೆ. ಡಯಟ್ ಮಾಡಿದ್ರೂ ತೂಕ ಹೆಚ್ಚಾಗೋದನ್ನ ತಡೆಯಲು ಹೇಗ್ ಮಾಡಿ? ನಿಮ್ಮ ಡಯಟ್ನಲ್ಲಿ ಆಹಾರ ಕ್ರಮವು ಕಠಿಣವಾಗಿದ್ದಲ್ಲಿ ನೀವು ತೂಕವನ್ನ ಇಳಿಸಬಹುದು. ಆರೋಗ್ಯಕರವಾಗಿರಲು ತೂಕ ಇಳಿಸಬೇಕು ಅಂತೇನೂ ಇಲ್ಲ.
ಆದರೂ ತೂಕವನ್ನು ಕಡಿಮೆ ಮಾಡಿಕೊಳ್ಳಲೆಂದೇ ನೀವು ಬಯಸಿದ್ರೆ ಈ ಟಿಪ್ಸ್ ಅಳವಡಿಸ್ಕೊಳ್ಳಿ. ತೂಕ ಇಳಿಸಬೇಕು ಅಂದ್ರೆ ಮೊದಲನೆಯದಾಗಿ ನಿಮ್ಮ ಆಹಾರ ಕ್ರಮ ಬದಲಾಗಬೇಕು. ನೀವು ಅನುಸರಿಸ್ತಾ ಇರೋ ಆಹಾರ ಕ್ರಮವನ್ನ ಪರಿಶೀಲಿಸಿ. ಹೆಚ್ಚು ಕಾರ್ಬೋಹೈಡ್ರೇಟ್ಸ್ ಇರುವ, ಸಕ್ಕರೆಯ ಅಂಶ ಹೆಚ್ಚಿರುವ ಆಹಾರಗಳನ್ನ ಬಂದ್ ಮಾಡಿ. ಮುಖ್ಯವಾಗಿ ಏನ್ ತಿನ್ಬೇಕು, ಏನ್ ತಿನ್ಬಾರ್ದು ಅನ್ನೋದನ್ನ ನೋಟ್ ಮಾಡಿ ಇಟ್ಕೊಳ್ಳೋದು ಮಾತ್ರ ಅಲ್ಲ, ಅದನ್ನ ಅಳವಡಿಸ್ಕೊಳ್ಳಿ. ನೀವು ಏನ್ ತಿಂತಿದ್ದೀರಿ ಅನ್ನೋದನ್ನ ಯೋಚಿಸಿ. ಸಾಮಾನ್ಯವಾಗಿ ಹೆಚ್ಚಿನ ಪ್ರಮಾಣದ ಸಕ್ಕರೆ ಮತ್ತು ಸೋಡಿಯಂ ಹೆಚ್ಚಿರುವ ಆಹಾರ ತಪ್ಪಿಸೋದು ತೂಕ ಇಳಿಸಲು ಸಹಕಾರಿ. ಆಹಾರ ಸೇವಿಸಿದಾಗಲೂ ಅದರ ಮಿತಿಯನ್ನ ನೆನಪಿಟ್ಕೊಳ್ಳಿ. ಆಹಾರ ಸೇವನೆಯಲ್ಲಿ ಸಮತೋಲನ ಇರಲಿ. ನಿಮ್ಮ ಆರೋಗ್ಯಕ್ಕಾಗಿ ಉತ್ತಮ ಆಯ್ಕೆಗಳನ್ನೇ ಮಾಡಿ. ಇನ್ನು ಆಹಾರ ಸೇವನೆ ಮಾತ್ರ ಅಲ್ಲ, ತೂಕ ಇಳಿಸಬೇಕು ಅಂದ್ರೆ ದೈಹಿಕ ವ್ಯಾಯಾಮವೂ ಕೂಡ ಅಗತ್ಯ. ಸಕ್ರಿಯವಾಗಿರೋದು ತೂಕ ಇಳಿಕೆಯ ಅವಧಿಯಲ್ಲಿ ಆರೋಗ್ಯಕರ ತೂಕವನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಸ್ನಾಯುಗಳಲ್ಲಿನ ಕೊಬ್ಬು ಕಡಿಮೆ ಮಾಡಲು ವ್ಯಾಯಾಮವು ನಿಮಗೆ ಸಹಕಾರಿ. ಜೊತೆಗೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವುದನ್ನ ಮರಿಬೇಡಿ. ಹಾಗೆಯೇ ಅಗತ್ಯಕ್ಕಿಂತ ಹೆಚ್ಚು ಶ್ರಮ ಪಡಲು ಹೋಗಬೇಡಿ. ಮುಂದುವರಿದು ನೀವು ಅತಿಯಾಗಿ ತಿನ್ನದಿದ್ರೂ ಊಟ ಮತ್ತು ತೂಕದ ವಿಚಾರದಲ್ಲಿ ನಿಮಗೆ ಸಂದೇಹಗಳಿದ್ರೆ ಆಹಾರ ತಜ್ಞರನ್ನ ಭೇಟಿ ಮಾಡಿ ಸಲಹೆ ಪಡೆಯಿರಿ. ನಿಮ್ಮ ದೇಹದ ಆರೋಗ್ಯಕ್ಕೆ ತಕ್ಕಂತೆ ತೂಕವನ್ನು ಇಳಿಸಲು ಯಾವ ರೀತಿಯ ಆಹಾರ ಕ್ರಮವನ್ನು ಅನುಸರಿಸಬೇಕು ಅನ್ನೋದನ್ನ ಅವರು ತಿಳಿಸಬಹುದು. ತೂಕ ಇಳಿಸೋದು ಅಂದ್ರೆ ಒಂದೇ ಬಾರಿ ತೂಕ ಇಳಿಸೋದಲ್ಲ. ಜೊತೆಗೆ ಡಯಟ್ ಮಾಡಿಯೂ ನಿಮ್ಮ ತೂಕ ಹೆಚ್ಚಾಗ್ತಿದೆ ಅಂದ್ರೆ ಆರೋಗ್ಯ ತಜ್ಞರ ಸಲಹೆ ಪಡೆಯಲು ಮರಿಬೇಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.